ಎಲ್ಲ ಮಾಧ್ಯಮ ಮಿತ್ರರಿಗೂ ನನ್ನ ನಮಸ್ಕಾರಗಳು, ಹಾಗೆಯೇ ಚಿತ್ರತಂಡದವರಿಗೂ ನನ್ನ ಶುಭ ಹಾರೈಕೆಗಳು. ಈ ಚಿತ್ರ ಪ್ರಾರಂಭ ಆಗುವ ಮುನ್ನವೇ ನನಗೆ ಇಬ್ಬರು ಚಿರಪರಿಚಿತರು, ಒಬ್ಬರು ವಿಜಯ ಭಾರದ್ವಾಜ್ ಅವರು ಮತ್ತು ನಿರ್ಮಾಪಕ ಶ್ರೀನಿವಾಸ್ ಅವರು. ಶ್ರೀನಿವಾಸ್ ಅವರು ನಿರ್ಮಾಪಕರಾಗ್ತಾರೆ ಅಂತ ನಾನು ಅಂದ್ಕೊಂಡಿರಲಿಲ್ಲ, ಅಥವಾ ಯಾರು ಅಂದ್ಕೊಂಡಿರಲಿಲ್ಲ, ಅಥವಾ ಸ್ವತಃ ಶ್ರೀನಿವಾಸ್ ಅವರೇ ಅಂದ್ಕೊಂಡಿರಲಿಲ್ಲ ಅನಿಸುತ್ತೆ. ಶ್ರೀನಿವಾಸ್ ಅವರು ಹೇಗೆ ಪರಿಚಯ ಅಂತಂದರೆ, ಅವರು ಆಗಲೇ ಹೇಳಿದರು, ನಾಗತಿಹಳ್ಳಿ ಚಂದ್ರಶೇಖರ್ ಅವರ ಲಿರಿಕ್ಸ್ ಬರೆಯುವಂತಹ ಒಂದು ಕಾರ್ಯಾಗಾರದಲ್ಲಿ ಅವರು ಭಾಗವಹಿಸಿದ್ರು ಅಂತ. ಆಗ ಪಾಠ ಮಾಡೋಕ್ಕೆ ನಾನು ಇದ್ದೆ ಅಲ್ಲಿ. ಅಲ್ಲಿ ತುಂಬ ಮಂದಿ ವಿದ್ಯಾರ್ಥಿಗಳಿದ್ದರು. ನಾವು ಟ್ಯೂನ್ ಕೊಡ್ತಾಯಿದ್ವಿ. ಟ್ಯೂನ್ ಕೊಟ್ಟರೆ ಅದಕ್ಕೆ ಸಾಹಿತ್ಯ ಹೇಗೆ ಬರೆಯೋದು ಅಂತ ಒಂದು ಡಮ್ಮಿ ಸಾಹಿತ್ಯ ಬರೆದು ತೋರಿಸೋದು, ಆಮೇಲೆ ಉಳಿದವರು ಬರಿತಾಯಿದ್ರು. ಅದು ಎಲ್ಲರಿಗಿಂತ ಚೆನ್ನಾಗಿ ಬರಿತಾ ಇದ್ದಿದ್ದು ಶ್ರೀನಿವಾಸ್ ಅವರು. ಆವಾಗ ಅಂದ್ಕೊಂಡೆ, ಇವರು ಮುಂದೆ ಒಳ್ಳೆ ಚಿತ್ರ ಸಾಹಿತಿ ಆಗ್ತಾರೆ ಅಂತ. ಹಾಗೆಯೇ ಒಂದು ಚಿತ್ರಕ್ಕೆ ನಾನು ಅವ್ರ ಕೈಲಿ ಬರೆಸಿದ್ದೆ. ಆ ಸಿನಿಮಾ ಸ್ವಲ್ಪ ಮುಂದಕ್ಕೆ ಹೋಯಿತು, ಅದಾಗಲಿಲ್ಲ. ಬಟ್ ಅವ್ರಿಗೆ ಒಳ್ಳೆಯ ಚಿತ್ರ ಸಾಹಿತಿಯಾಗಿ ಆಗುವಂಥ ಎಲ್ಲ ಲಕ್ಷಣ ಅವರಲ್ಲಿತ್ತು. ಅದಾದಮೇಲೆ ಗ್ಯಾಪ್ ಆಯಿತು. ಈ ನಡುವೆ ವಿಜಯ ಭಾರದ್ವಾಜ್ ಅವರು ಒಂದು ಕಿರುಚಿತ್ರ ಮಾಡಿ ನಂಗೆ ತೋರಿಸಿದರು. ಸ್ನೇಹಿತರ ಮೂಲಕ ಅವ್ರ ಪರಿಚಯ ಆದರು. ಆಮೇಲೆ ಅವರು ಆ ಕಿರುಚಿತ್ರ ಮಾಡಿ ತೋರಿಸಿದ ಮೇಲೆ ಅದನ್ನು ನೋಡಿ ನನಗೆ ತುಂಬ ಖುಷಿ ಆಯಿತು. ಯಾಕಂದರೆ ಅದರಲ್ಲಿ ಸಹಜ ಅಭಿನಯ, ವಿಜಯ್ ಅವರ ಅಭಿನಯ, ಅದು ಅವರು ಆ್ಯಕ್ಟ್ ಮಾಡ್ತಾರೆ ಅನ್ನೋದು ಗೊತ್ತೇ ಆಗಲ್ಲ, ಅಷ್ಟು ಸಹಜವಾಗಿ ಆ ಪಾತ್ರಕ್ಕೆ ಹೊಂದ್ಕೊಂಡವರು ಪಾತ್ರ ಮಾಡಿದರು ಆ ಕಿರುಚಿತ್ರದಲ್ಲಿ. ಅದಾದಮೇಲೆ ತುಂಬ ಆತ್ಮೀಯರಾದರು. ನಮ್ಮ ನಾಗರಾಜ್ ಅವರು ಹೇಳಿದಾಗೇನೆ ಒಂದು ಅಂಬಾಸಡರ್ ಕಾರ್, ಮಂಜಯ್ಯನವರು ಅದೇ ವಿಚಾರ ಹೇಳಿದ್ರು. ಅದು ನನಗೆ ಕುತೂಹಲ, ಇವರಿಗೆ ಈ ಅಂಬಾಸಡರ್ ಕಾರ್ ಮೇಲೆ ಹೇಗೆ ಪ್ರೀತಿ ಅಂತ ಮಾತಾಡ್ತಾ ಮಾತಾಡ್ತಾ ಮೈಸೂರು ಬಗ್ಗೆ ಅವರಿಗಿದ್ದ ಒಲವು, ಮೈಸೂರಲ್ಲಿ ಈ ಹಳೆಯ ಒಂದು ಈ ಈ ಆ್ಯಂಟಿಕ್ ಅಥವಾ ಒಂದು ಹಳೆಯ ಕಟ್ಟಡಗಳಿರ್ತಾವಲ್ಲ, ಅದೆಲ್ಲ ನಾಶ ಆಗ್ತಾ ಇದೆ ಅಂತ ಒಂದು ಅವರ ಕಾಳಜಿ. ಅದು ನೋಡಿ ನನಗೆ ತುಂಬ ಅವ್ರ ಬಗ್ಗೆ ಎಷ್ಟೊಂದು ಒಂದು ಅಂತಃಕರಣ ಇರುವಂಥ ವ್ಯಕ್ತಿ ಇವರು ವಿಜಯ್ ಅಂತ ನನಗನ್ನಿಸ್ತು. ಆಮೇಲೆ ಅವರು ಈ ಥರ ಒಂದು ನಮೋ ವೆಂಕಟೇಶ ಅಂತ ಒಂದು ಕತೆ ಮಾಡಿದ್ದೀನಿ, ಇದಕ್ಕೆ ನೀವೆಲ್ಲ ನಮಗೆ ಜೊತೆಯಲ್ಲಿ ಇರಬೇಕು ಅಂತ.
ಅದು ನನ್ನ ಮಗನೇ ಹೇಳ್ದ ಹಾಗೆ ನಿಜವಾಗ್ಲೂ ನಾನು ನನ್ನ ಮಗಳ ಕೈಲೂ ಬೈಸ್ಕೊತಿರ್ತೀನಿ. ಹಾಗಾಗಿ ಅನುಭವ ಒಂದೇ ಥರ ಇತ್ತು, <laughs> ಏನೂ ವ್ಯತ್ಯಾಸ ಅಂತ ಕಾಣಲಿಲ್ಲ.
ಚಿತ್ರತಂಡದ ಬಗ್ಗೆ ಹೇಳಬೇಕು ಅನ್ನೋದಾದರೆ ಬಹಳ ಒಳ್ಳೆ ಎಕ್ಸ್ಪೀರಿಯನ್ಸ್. ಮೊದಲನೇದಾಗಿ ವಿಜಯ್ ಸರ್ ನನ್ನನ್ನು ಸ್ಟೋರಿ ಹೇಳೋದಕ್ಕೆ ಅಂತ ನಮ್ಮ ಮನೆಗೆ ಬಂದಿದ್ದರು. ವಿಜಯ್ ಸರ್ ಮತ್ತು ಶ್ರೀನಿವಾಸ್ ಸರ್.
ಮೊಬೈಲ್ ಕೆಳಗಿಳಿಸಿ.
ಈ ಸಿನಿಮಾ ನಾನು ಒಪ್ಕೊಳ್ಳೋದಕ್ಕೆ ಕಾರಣನೇ ನನ್ನ ತಂದೆ ತಾಯಿ. ಇವರು ನನ್ನ ತಂದೆ ತಾಯಿ ಎದುರುಗಡೆನೆ ಕತೆ ಹೇಳಿದ್ದು ಮತ್ತು ಅವ್ರು ಹೇಳಿದ ರೀತಿ, ಆ ಕಥೆನ ವಿವರಿಸಿದ್ದು, ನನ್ನ ಪಾತ್ರನ ಹೇಳಿದ್ದು, ಇದನ್ನೆಲ್ಲ ನೋಡಿಬಿಟ್ಟು ನಾವು ಏನೇ ಆದ್ರೂ ಇದಾದಮೇಲೆ ಬೇರೆ ವಿಷಯಗಳನ್ನು ಎಲ್ಲ ಮಾತಾಡಬೇಕಲ್ಲ, ಅದಾದಮೇಲೆ ಯೋಚನೆ ಮಾಡೋಣ ಅಂತ ನಾನು ಕಾಯ್ತಾ ಇದ್ದೆ.
ಹಾಂ.
ನಮ್ಮಪ್ಪ, ಏಯ್ ಒಪ್ಕೊಂಡೇನೆ ಒಪ್ಕೊಂಡೇನೆ ಫಸ್ಟ್ ಒಪ್ಕೊಳ್ಳೆ ಅಂತ. ನಾನು ನನಗಿಂತ ನನ್ನ ಪೇರೆಂಟ್ಸ್ ಯಾವತ್ತೂ ಈ ಫೀಲ್ಡ್ ಬಗ್ಗೆ ಮಾತೇ ಆಡ್ದವ್ರಲ್ಲ. ಆ ಕಥೆ ಕೇಳಿ ಅವ್ರು ನನ್ನನ್ನು ಫೋರ್ಸ್ ಮಾಡಿ ಈ ಈ ಫಿಲ್ಮ್ ನೀನು ಒಪ್ಕೊಳ್ಳೇಬೇಕು ಅಂತ ಹೇಳಿದ್ದು. ಸೊ ಅಪ್ಪ ಅಮ್ಮನ ಆಶೀರ್ವಾದ ಅಲ್ಲೇ ಸಿಕ್ತು. ಹಾಗಾಗಿ ಈ ಚಿತ್ರನ ನಾನು ಒಪ್ಕೊಳ್ಳೋ ಹಾಗಾಯಿತು.
ಆಮ್, ನನ್ನ ಪಾತ್ರದ ಹೆಸರು ಬಂದ್ಬಿಟ್ಟು ರಶ್ಮಿ ಅಂತ ಹೇಳಿ. ನಾನೊಂದು ಆರ್ಕಿಟೆಕ್ಟ್ ಸ್ಟೂಡೆಂಟ್ ಆಗಿರ್ತೀನಿ. ಆಮ್, ಪಾತ್ರ ಬಂದ್ಬಿಟ್ಟು ತುಂಬ ಅಪ್ಸ್ ಆ್ಯಂಡ್ ಡೌನ್ಸ್ ಇರುವಂಥ, ಹಾಗೆಯೇ ಒಂದು ಒಳ್ಳೆ ಗ್ರಾಫ್ ಇರುವಂಥದ್ದು. ಯಾಕಂತಂದರೆ ನನ್ನನ್ನು ನೋಡಿರೋರು ಸೀರಿಯಲಲ್ಲಿ ಒಂದೇ ತುಂಬ ಮುಗ್ಧೆಯಾಗಿ ಇರ್ತೀನಿ, ಇಲ್ಲ ತುಂಬ ಕೋಪಿಷ್ಟೆ ಆಗಿರ್ತೀನಿ. ಇಲ್ಲಿ ಎರಡೂ ಕೂಡ ಇದೆ. ಒಂದು ಆ, ಏನಂತೀವಿ, ಈ ಕಾಲದಲ್ಲಿ ಅಪ್ಪನ ಒಂದು ಚೌಕಟ್ಟನ್ನ ಬಿಟ್ಟು ಆ, ಏನೋ ಒಂದು ಸಾಧಿಸ್ಬೇಕು ಅಂತ ಹೇಳಿ ಅಂದ್ಕೊಂಡಿರ್ತೀನಿ. ಆ ಸಾಧನೆ ಟೈಮಲ್ಲಿ ಪ್ರೀತಿ ಅಂತ ಹೇಳಿ ಆಗತ್ತೆ. ಪ್ರೀತಿನ, ಸಾಧನೆನ ಅಥವಾ ಅಪ್ಪನ ಅಥವಾ ಅಪ್ಪನ ಚೌಕಟ್ಟುಗಳ ಅಥವಾ ಅಪ್ಪನ ಒಂದು ಆ, ಏನು ಆ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ, ನಮ್ಮ ಮನೆತನನ ಅಂತ ಹೇಳಿ ಬಂದಾಗ ನಾನು ಡೆಫಿನೆಟ್ಲಿ ನನ್ನ ಫ್ಯಾಮಿಲಿನ ಚೂಸ್ ಮಾಡ್ತೀನಿ. ಆದರೆ ನನ್ನ ಪ್ರೀತಿ ನನ್ನನ್ನು ಬಿಟ್ಕೊಡದೆ ಹೇಗೆ ನನ್ನ ಹಿಂದೆ ಬಂದು ಅಥವಾ ಇಡೀ ಒಂದು ಫ್ಯಾಮಿಲಿನ ಒಪ್ಪಿಸಿ ನನ್ನ ಮದುವೆ ಆಗತ್ತೆ ಅಥವಾ ನನ್ನನ್ನು ಒಪ್ಪಿಸ್ತಾರಾ ಅಥವಾ ನನ್ನ ಫ್ಯಾಮಿಲಿನ ಒಪ್ಪಿಸ್ತಾರಾ ಅನ್ನೋದು ಒಂದು ಜಾನರ್ ಅಂತ ಹಾಗೆಯೇ ಒಂದು ಕಾಂಟೆಕ್ಸ್ಟ್ ಇರುವಂಥ ಈ ಮೂವಿ. ಸೊ ಒಂದು ಟ್ರೇಲರಲ್ಲೇ ನೋಡ್ದಂಗೆ ಒಂದು ರಾಮ್ ಕಾಮ್ ಅಂತಲೇ ಹೇಳ್ಬೋದು. ತುಂಬ ಕಾಮಿಡಿನೂ ಇದೆ, ಅಳುನೂ ಬರುತ್ತೆ, ಹಾಗೆಯೇ ಕೆಲವೊಮ್ಮೆ ಕೋಪನೂ ಬರುತ್ತೆ, ಬೇಜಾರು ಆಗುತ್ತೆ. ಸೊ ಎಲ್ಲ ರೀತಿಯಾದಂಥ ಆಮ್, ಭಾವನೆಗಳು ತುಂಬಿರುವಂಥ ಒಂದು ಮೂವಿ ಅಂತಲೇ ಹೇಳ್ಬೋದು. ಹಾಗೆ ನನ್ನ ಪಾತ್ರ ನನಗೆ ತುಂಬ ಇಷ್ಟ ಆಗಿದೆ. ನಾನು ತುಂಬ ಚೆಂದಾಗಿ ತೋರಿಸಿದ್ದಾರೆ ಕೂಡ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ. ಸೊ ನಾನೊಂದು ಡೆಫಿನೆಟ್ಲಿ ಒಂದು ಹೀರೋಯಿನ್ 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 ಥರ ಕಾಣಿಸ್ತಾ ಇದ್ದೀನಿ. ಸೊ ನನಗೆ ಖುಷಿ ಕೊಟ್ಟಿದೆ. ಆ್ಯಂಡ್ ನಿಮ್ಮೆಲ್ಲರ ಸಪೋರ್ಟ್ ಈ ಮೂವಿಗೆ, ಇಡೀ ತಂಡಕ್ಕೆ ಬೇಕು ಅಂತ ಕೇಳ್ಕೊಳ್ತಾ supporters. Thank you so much.
ಪಾತ್ರ ಇವರೆಲ್ಲ ಇದ್ರಲ್ಲ, ಇವರೆಲ್ಲ ತುಂಬ ಕೆಟ್ಟವ್ರ ಪಾತ್ರ ಇದು. ಪೂರ್ತಿ ಸಿನಿಮಾ ನೋಡಿದಾಗ ನಿಮಗೆ ಗೊತ್ತಾಗುತ್ತೆ ನಂದು ಎಷ್ಟು ಒಳ್ಳೆ ಪಾತ್ರ ಅಂತ. ಒಂದು ಬೈಗಾನ್ ಎರಾದ ರಿಜಿಡ್ ವ್ಯಾಲ್ಯೂ ಸಿಸ್ಟಮ್ನ ಫಾಲೋ ಮಾಡ್ತಾ ಇರುವಂತಹ ಪಾತ್ರ ಅದು. ಆ, ನಾಗರಾಜರಾವು ನನಗೆ ಯಾವಾಗಲೂ ಅಡಗಿಸ್ತಾ ಇದ್ರು. ಸುಮಾರು ಮೂವತ್ತಾರು ಗ್ರಾಮದ ಜಮೀನ್ದಾರನ ವಂಶಸ್ಥ ಅವನು. ನಾಗರಾಜರಾವ್ ಅವರು ಈಗ ಎಷ್ಟು ಗ್ರಾಮ್ ಇದೆಯಾ ಅಥವಾ ಬರೀ ಮೂವತ್ತಾರು ಗ್ರಾಮ್ ಇದೆಯಾ ಅಂತ ಕೇಳ್ತಾ ಇದ್ರು.
ಸೊ ಹಾಗೆ ಆ ಗತ್ತನ್ನು ಉಳಿಸ್ಕೊಂಡು ಕನ್ವೆ ಮಾಡಿದ್ದೀನಿ ಕರೆಕ್ಟಾಗಿ ಅಂತ ನಿರ್ದೇಶಕರಿಗೆ ಒಪ್ಪಿಗೆ ಆಗಿದೆ ಅಂತ ನಾನು ಅಂದ್ಕೋತೀನಿ. ಈ ಪಾತ್ರ ಮಾಡೋದಕ್ಕೆ ಬಹಳ ಮುಖ್ಯವಾದ ಕಾರಣ ಏನು ಅಂತಂದರೆ, ವಿಜಯ್ ಭಾರದ್ವಾಜು ಕತೆ ನರೇಶನ್ಗೆ ಕರೆದಾಗ ಹಾರ್ಡ್ ಬೌಂಡ್ ಸ್ಕ್ರಿಪ್ಟ್ ನಾನು ಎಲ್ಲೂ ನೋಡಿರಲಿಲ್ಲ. ಅಂದರೆ ನನಗೆ ಯಾವಾಗಲೂ ಸಾಮಾನ್ಯವಾಗಿ ನಾಳೆ ನಿಮ್ಮದು ಡೇಟು ಫ್ರೀ ಇದೆಯಾ ಬಂದುಬಿಡಿ, ಒಂದು ರೋಲ್ ಇದೆ, ಅಪ್ಪನ ರೋಲೋ ಫ್ರೆಂಡ್ ರೋಲೋ ಏನೋ ಆ ಥರದ್ದೇನೋ ಒಂದು ರೋಲ್ ಇರುತ್ತೆ, ಅದನ್ನು ಮಾಡಿಬಿಟ್ಟು ಹೋಗಿ ಅಂತ ಒಂದು ದಿವಸದ್ದೋ ಎರಡು ದಿವಸದ್ದೋ ಪಾತ್ರಗಳಿರ್ತಾಯಿತ್ತು. ಬಟ್ ಹಾಗಾಗಲಿಲ್ಲ ಈ ಈ ಚಿತ್ರದಲ್ಲಿ. ಈ ಚಿತ್ರದ ಇದು ಚಿತ್ರೀಕರಣ ಶುರು ಆಗೋದಕ್ಕೆ ಒಂದು ವರ್ಷ ಮುಂಚೆನೇ ಹಾರ್ಡ್ ಬೌಂಡ್ ಸ್ಕ್ರಿಪ್ಟ್ ಇತ್ತು. ಆ ಸ್ಕ್ರಿಪ್ಟ್ ಇಟ್ಕೊಂಡು ಅವ್ರು ನರೇಟ್ ಮಾಡಿದ್ರು. ಸ್ಕ್ರಿಪ್ಟ್ ನರೇಟ್ ಮಾಡಿದಾಗ ಯಾವ ಹಂತದಲ್ಲಿ ನನಗೆ ಕಣ್ಣಲ್ಲಿ ನೀರು ಬಂದಿತ್ತೋ, ಶೂಟಿಂಗ್ನಲ್ಲೂ ಕೂಡ ಅದೇ ಹಂತದಲ್ಲಿ ಆ ದೃಶ್ಯ ಚಿತ್ರೀಕರಣ ಆಗಬೇಕಾದ್ರೆ ನನ್ನ ಕಣ್ಣಲ್ಲಿ ಸಹಜವಾಗಿ ನೀರು ಹರಿದಿತ್ತು. ಅದು ನನಗೆ ತುಂಬ ಖುಷಿ ಕೊಟ್ಟ ಅನುಭವ, ಬಹುಶಃ ಯಾವಾಗಲೂ ಮನಸ್ಸಿನಲ್ಲಿ ಉಳಿಯುವಂತಹ ಒಂದು ಅನುಭವ. ಯಾಕಂದರೆ ನನಗೆ ಗ್ಲಿಸರಿನ್ ಹಾಕಿ ಬರೋದಿಲ್ಲ, ಗ್ಲಿಸರಿನ್ ಹಾಕಿದ್ರೆ ಕಣ್ಣು ಪೂರ್ತಿ ಕೆಂಪಗಾಗ್ಬಿಟ್ಟು ಆ್ಯಕ್ಟ್ ಮಾಡೋದಕ್ಕೆ ಆಗೋದಿಲ್ಲ. ಏನಾದರೂ ಅಳಬೇಕು ಅಂದರೆ ನಾನು ಅದು ಸಹಜವಾಗಿ ಕಣ್ಣೀರು ಬರಬೇಕು. ಸೊ ಅಷ್ಟು ಎಮೋಷನ್ಸು ಆ ದೃಶ್ಯ ತುಂಬಿಕೊಡ್ಬೇಕು. ಆ ಥರದ್ದೊಂದು ದೃಶ್ಯ ಇಲ್ಲಿ ಈ ಚಿತ್ರದಲ್ಲಾಯಿತು.
ಎಲ್ರಿಗೂ ನಮಸ್ಕಾರ. ಮಾಧ್ಯಮ ಮಿತ್ರರಿಗೆ, ಬಂದಿರೋಂಥ ಬಂಧು ಮಿತ್ರರಿಗೆ, ಇವತ್ತು ನಿಮ್ಮ ಅಮೂಲ್ಯವಾದ ಸಮಯನ ನಮಗೋಸ್ಕರ ಇಲ್ಲಿ ಡೆಡಿಕೇಟ್ ಮಾಡಿದ್ದೀರಾ, ಭಾಳ ಸಂತೋಷ. ಸಾಕಷ್ಟು ಸಮಯ ಎಲ್ಲರೂ ಅವರವರ ಅನುಭವಗಳನ್ನ ಹಂಚ್ಕೊಂಡಿದ್ದಾರೆ. ಹಾಗಾಗಿ ನೇರವಾಗಿ ಹೇಳೋದಾದರೆ, ನಮ್ಮ ಅಭಿಯವರು ಹೇಳಿದಾಗೆ ನನ್ನ ಬ್ಯಾಕ್ಗ್ರೌಂಡ್ ಬಂದು ನಾನು basically diploma in automobile engineer. So cinema ಮತ್ತು ಆಟೋಮೊಬೈಲ್ ನನಗೆ ಎರಡು ಎರಡು ಕಣ್ಣಿದ್ದಾಗೆ. ಸೊ ಅದೇನೋ ಹೇಳ್ತಾರಲ್ಲ, change of work is ಇಲ್ಲ relaxation ಅಂತಾರಲ್ಲ, ಹಾಗೆ ಸಿನಿಮಾದಲ್ಲಿ ಏನು ಐಡಿಯಾಸ್ ಬರ್ತಾ ಇಲ್ಲ, ನನಗೆ ತಲೆ ಓಡ್ತಿಲ್ಲ ಅಂದರೆ ವರ್ಕ್ಶಾಪಲ್ಲಿ ಕೂತ್ಕೊಂಡು ಏನಾರು ಇಂಜಿನ್ ಇಂಜಿನ್ ರೆಡಿ ಮಾಡ್ತಾ ಕೂತಿರ್ತೀನಿ. ಆ ಇಂಜಿನ್ ಗಿಂಜಿನ್ ಎಲ್ಲ ರೆಡಿ ಮಾಡಿ ಮೈಕೈ ನೋವು ಬಂತು ಅಂದರೆ ಒಳ್ಳೆ ನಿದ್ದೆ ಮಾಡಿದ್ಮೇಲೆ ನಂಗೆ ಮತ್ತೆ ಒಳ್ಳೊಳ್ಳೆ ಐಡಿಯಾಸ್ ಬರುತ್ತೆ, ಕತೆ ಬರೀತಾ ಕೂತ್ಕೋತೀನಿ. ಸೊ ನನ್ನದೇ ಆದ ಒಂದು ಪುಟ್ಟ ಪ್ರಪಂಚ ಚೆನ್ನಾಗಿ ಸೃಷ್ಟಿ ಮಾಡ್ಕೊಂಡಿದ್ದೀನಿ ನಾನು. ಇನ್ನು ನನ್ನ ಪಾತ್ರದ ಬಗ್ಗೆ ಹೇಳಬೇಕು ಅಂತಂದರೆ, ಆಲ್ರೆಡಿ ಟ್ರೈಲರಲ್ಲಿ ನೋಡಿದ್ದೀರ, ನನ್ನ ಹೆಸರು ವೆಂಕಟೇಶ. ಸಿನಿಮಾದಲ್ಲಿ ನಮೋ ವೆಂಕಟೇಶ ಅಂತ ಭಕ್ತಿಯಿಂದ ಹೇಳ್ಬೋದಾ, ನಮೋ ವೆಂಕಟೇಶ ಅಂತ ಏನು ಈ ಥರ ಅವಳಿ ಕೊಡ್ತಾನೆ ಅಂತ ನೋಡ್ಬೋದಾ, ಅವೆಲ್ಲದಕ್ಕೂ ನೀವು ಸಿನಿಮಾ ಬರೋವರೆಗೂ ಕಾದು ಸಿನಿಮಾ ಚಿತ್ರಮಂದಿರಕ್ಕೆ ಬಂದು ನೋಡಿದಾಗಲೇ ಗೊತ್ತಾಗೋದು. ಇನ್ನು ಈ ಕಥೆ ನಾನು ಬೇಸ್ ಮಾಡಿರುವಂಥದ್ದು ಏನಂದರೆ, ಎರಡು ಪೀಳಿಗೆಗೆ ಸೇರಿದಂಥ ಇಬ್ಬರು ವ್ಯಕ್ತಿಗಳು, ಹಾಗೆ ಆ ಒಂದು ಪೀಳಿಗೆಯ ಒಂದೇ ಪೀಳಿಗೆಗೆ ಸೇರಿದ ಇಬ್ಬರು ವ್ಯಕ್ತಿಗಳ ಮನೋಭಾವ, ಅವರ ಆಲೋಚನೆ, ಇನ್ನೊಂದು ಪೀಳಿಗೆಯ ವ್ಯಕ್ತಿಗಳ ಮೇಲೆ ಬೀರುವಂಥ ಪ್ರಭಾವ, ಅದರಿಂದ ಏನೇನೆಲ್ಲ ಕೌಲ್ಗಳು ತಗೊಳ್ತವೆ, ಏನೇನೆಲ್ಲ ಟರ್ನ್ಸ್ ತಗೊಳುತ್ತೆ, ಎಲ್ಲೊಂದು ಕಡೆ ಡೆಡ್ ಎಂಡ್ ಮುಗ್ದೋಯ್ತು ಅನ್ನೋ ಥರ ಅನ್ಸುತ್ತೆ, ಅವಾಗ ಇನ್ನೇನೋ ಒಂದು ಹೊಸ ದಾರಿ ಓಪನ್ ಆಗತ್ತೆ ಅನ್ಸುತ್ತೆ. ಹೀಗೆ ಈ ಎಲ್ಲ ಮನಸ್ಥಿತಿ ಇರೋವಂಥವ್ರು, ಡಿಫ್ರೆಂಟ್ ಡಿಫ್ರೆಂಟ್ ಮನಸ್ಥಿತಿ ಇರೋವಂಥವ್ರು ಒಂದೇ ಕಡೆಗೆ ಬಂದು ಸೇರೋವಂಥ ಆ ಪಾಯಿಂಟ್ ಯಾವುದು, ಅಲ್ಲಿ ಹೋಗಿ ಸೇರೋ ಡೆಸ್ಟಿನೇಷನ್ನು, ಅಲ್ಲಿ ಸಿಗುವಂಥ ಕನ್ಕ್ಲೂಷನ್ ಏನು ಅಂತ ಹೇಳೋದೇ ಈ ಕಥಾ ಸಾರಾಂಶ ಆಗಿರುತ್ತೆ.
ಸೊ ಹಾಗಾಗಿ ಈ ಒಂದು ವಿಚಾರನ ನಾನು ಒಂದು ಹಾಸ್ಯಮಯವಾಗಿ ರೊಮ್ಯಾಂಟಿಕ್ ಕಾಮಿಡಿಯಾಗಿ ಇದನ್ನು ಹೇಳ್ತಾ ಬಂದಿದ್ದೀನಿ. ಸೊ ನನ್ನ ಸಿನಿಮಾ ನೀವೆಲ್ಲ ಖಂಡಿತವಾಗ್ಲೂ ಒಂದು ಒಳ್ಳೆ ಭರವಸೆಯಿಂದ ಚಿತ್ರಮಂದಿರಕ್ಕೆ ಬಂದು ನೋಡ್ಬೋದು ಅಂತ ಹೇಳೋದಕ್ಕೆ ನಾನೊಂದು ಐದು ಪಾಯಿಂಟ್ ಹೇಳ್ಬೋದಾದರೆ, ನನ್ನ ಸಿನಿಮಾದಲ್ಲಿ ಯಾವುದೇ ಥರ ಬ್ಲಡ್ ಇಲ್ಲ, ರಕ್ತಪಾತ ತೋರಿಸಿಲ್ಲ, ಲಾಂಗು ಮಚ್ಚು ಇಲ್ಲ, ಎಲ್ಲೂ ಕೂಡ ಆಲ್ಕೋಹಾಲು, ಸಿಗರೇಟು ಅಥವಾ ಮುಜುಗರ ಆಗುವಂಥ ಸನ್ನಿವೇಶಗಳಾಗಲಿ ಎಲ್ಲೂ ಚಿತ್ರಿಸಿಲ್ಲ, ಸಂಭಾಷಣೆಗಳು ಇಲ್ಲ. ಹಾಗಾಗಿ ಎಂಟರಿಂದ ಎಂಬತ್ತರ ತನಕ ಎಲ್ಲ ವಯೋಮಾನದವರು ಆರಾಮಾಗಿ ಕೂತು ಒಂದು ಎರಡೂವರೆ ಎರಡು ಮುಕ್ಕಾಲು ಗಂಟೆ ಟೈಮು ಎಲ್ಲ ಮರೆತು ಸಂತೋಷವಾಗಿ ನಗ್ನಗ್ತಾ ಚಿತ್ರಮಂದಿರದಿಂದ ರಿಲ್ಯಾಕ್ಸ್ಡಾಗಿ ಆಚೆ ಹೋಗ್ಬೋದಾಗಿರುವಂಥ ಒಂದು ಪ್ರಾಜೆಕ್ಟ್ ಮಾಡಿದ್ದೀನಿ. ಸೊ ನಿಮ್ಮ ಪೈಸಾ ವಸೂಲಾಗೋದಂತೂ ಖಂಡಿತ ಅಂತ ನಾನೊಬ್ಬ ನಿರ್ದೇಶಕನಾಗಿ ಭರವಸೆಯಿಂದ ಹೇಳ್ಬೋದು. ಅಷ್ಟು ಹೇಳಿ ನನ್ನ ಮಾತು ಮುಗಿಸ್ತೀನಿ. ನನ್ನ ಬಗ್ಗೆ ಎಲ್ಲ ಹೇಳಿದ್ದಾರೆ. ಇನ್ನು ನನ್ನ ಅಂಬಾಸಿಡರ್ ಕಾರ್ ಬಗ್ಗೆ ನನಗೆ ಹೇಳಲೇಬೇಕು ಅಂತಂದರೆ ಅದು ನನ್ನ ಚೈಲ್ಡ್ಹುಡ್ ಡ್ರೀಮ್ ಅದು. ಸೊ ಹಾಗಾಗಿ ನಾನು ನಾನು ಸ್ವಲ್ಪ ಓಲ್ಡ್ ಫ್ಯಾಷನ್ ಗೈ, ಹಾಗಾಗಿ ನನ್ನ ಹತ್ರ ಇರೋ ಗಾಡಿ ಕಲೆಕ್ಷನ್ಸ್ಗಳೆಲ್ಲ ಓಲ್ಡ್ ವೆಹಿಕಲ್ಸ್ಗಳೇ ಆಗಿವೆ. ಸೊ ಹೌದು, ನನಗೆ ನನಗೆ ಯಾರು ಸಾಥ್ ಕೊಟ್ಟರೋ ಬಿಟ್ಟರೋ ಗೊತ್ತಿಲ್ಲ, ನನ್ನ ಕಾರ್ ನನಗೆ ಸಿಕ್ಕಾಪಟ್ಟೆ ಸಾಥ್ ಕೊಟ್ಟಿದೆ. ಯಾಕಂದರೆ ಆ ಕಾರ್ ಮೇಲೆ ಒಂದು ಕ್ಯಾರಿಯರ್ ಹಾಕ್ಕೊಂಡು ಏನೇನೆಲ್ಲ ತುಂಬ್ಕೊಂಡು ಹೋಗ್ತಿದೆ ಅಂತಂದರೆ, ಬೆನ್ಸ್ ಗಾಡಿ, ಇನೋವಾ ಗಾಡಿ, ಅವರೆಲ್ಲ ಎಲ್ಲ ಹಾಸನ ರೋಡಲ್ಲಿ ಹೋಗ್ಬೇಕಾದ್ರೆ ನನ್ನ ಕಡೆ ಟೀ ಕುಡಿಯೋಣ ಅಂತ ನಿಲ್ಲಿಸ್ದೆ. ಯಾರೋ ಹಿಂದ್ಗಡೆಯಿಂದ ಚೇಸ್ ಮಾಡ್ಕೊಂಡ್ ಬಂದ್ಬಿಟ್ಟು, ಸಾರ್ ಸಾರ್ ಗಾಡಿ ನಿಮ್ದ ಅಂತ. ಹೌದು ಅಂತ. ನಾಲ್ಕು ಲಕ್ಷ ಕೊಡ್ತೀನಿ ಕೊಟ್ಬಿಡಿ ಅಂತಂದ. ಇಲ್ಲಪ್ಪ, ಯಾ ಕೊಡೋಕ್ಕಾಗಲ್ಲ ಅಂತೇಳಿ ನಾನು ತೊಗೊಂಡು ಹೋದೆ. ಆ ಕೊಟ್ಟಿಗೆಹಾರದ ಕೆಟ್ಟ ರಸ್ತೆಗಳಲ್ಲಿ ಆ ನಿಜಕ್ಕೂ ಹೇಳ್ಬೇಕಂದ್ರೆ ಇದು ಅತಿಶಯೋಕ್ತಿ ಅಲ್ಲ, ನಮ್ಮ ಕಾರ್ಗೆ ನಾನು ಡೈಲಾಗ್ ಕೊಟ್ಟಿಲ್ಲ ಅಷ್ಟೇ, ಅದು ಪಾಪ ಆ್ಯಕ್ಟಿಂಗು ಮಾಡ್ಬಿಟ್ಟಿದೆ ನಮ್ಮ ಸಿನಿಮಾದಲ್ಲಿ. ಸೊ ಅವತ್ತು ನಿಜವಾಗ್ಲೂ ನನಗೆ ಆ ವೆಹಿಕಲ್ ಇರಲಿಲ್ಲ ಅಂದರೆ ನನಗಿದ್ದಂಥ ಜವಾಬ್ದಾರಿಗಳಿಗೆ, ನನಗೆ ಇದ್ದಂಥ ವರ್ಕ್ಲೋಡ್ಗೆ ನಾನು ಎಷ್ಟು ಡಿಪೆಂಡ್ ಆಗಿದೆ ಅಂದರೆ, ನನಗೆ ಆ ಕಾರ್ ಇದೆ ಅಂದರೆ ನನಗೆ ಏನು ಬೇಕಾದ್ರೂ ಮಾಡ್ಬೋದು ಅನ್ನೋಷ್ಟು ಕೆಪಾಸಿಟಿ ನನಗಿತ್ತು. Because ಆ ಕಾರಿಗೆ ನಾನೇ ಮೆಕ್ಯಾನಿಕ್ ಆಗಿದ್ದರಿಂದ ಅದಕ್ಕೆ ಏನು ಸರಿ ಇದೆ ಸರಿ ಇಲ್ಲ ಎಲ್ಲ ನನಗೆ ಗೊತ್ತಿತ್ತು. ಹಾಗಾಗಿ ನನಗೆ ತುಂಬ ಒಬ್ಬ ಒಳ್ಳೆ ಬೆಸ್ಟ್ ಫ್ರೆಂಡ್ ಆಗಿ, ಅದಕ್ಕೆ ನಾನು ಯೂಶಲಿ ನನ್ನ ಕಾವ್ಯನಾಮ ಏಕಾಂಗಿ ಸಂಚಾರಿ ಅಂತ ಹಾಕೊಂಡಿದ್ದೀನಿ. ಆ, ಹಾಗಾಗಿ ಅದಕ್ಕೆ ಹೇಳ್ತಿರ್ತೀನಿ, ಇವ್ರು ನಾನು ನಾನು ಒಂಟಿ, ಇದು ಸಲಗ, ನಾವಿಬ್ಬರು ಸೇರಿ ಒಂಟಿ ಸಲಗ ಅಂತ ಪೋಸ್ಟ್ ಹಾಕೊಂಡಿದ್ದೆ ಒಂದ್ಸಲ, ತುಂಬ ಒಳ್ಳೆ ರೆಸ್ಪಾನ್ಸ್ ಬಂದಿತ್ತು. ಹಾಗಾಗಿ ನಿಜವಾಗ್ಲೂ ಅದು ನನಗೆ ಸಲಗಾನೇ ಆಗಿದೆ. ಹಾಗಾಗಿ ನಮ್ಮ ಟ್ರೈಲರ್ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ನಿಮ್ಮೆಲ್ಲರ ಪ್ರೋತ್ಸಾಹ ನಮಗೆ ಖಂಡಿತ ತುಂಬ ಮುಖ್ಯ. ಹೊಸ ತಂಡ, ಒಂದಷ್ಟು ಹಿರಿಯ ಕಲಾವಿದರ ಅನುಗ್ರಹ, ಆಶೀರ್ವಾದ ಮತ್ತು ಪ್ರೋತ್ಸಾಹದಲ್ಲಿ ನಮ್ಮ ಒಂದು ಸಿನಿಮಾ ಇವತ್ತು ತಯಾರಾಗಿ ಇನ್ನು ಸಾಧ್ಯ ಆದಷ್ಟು ಬೇಗ ಚಿತ್ರಮಂದಿರಗಳಿಗೆ ಬರುವಂಥ ಸಮಯ ಕೂಡ ಬರ್ತಾ ಇದೆ. ಹಾಗಾಗಿ ತಮ್ಮೆಲ್ಲರ ಬೆಂಬಲ ಪ್ರೋತ್ಸಾಹ ನಮಗೆ ಅಗತ್ಯ. ಧನ್ಯವಾದಗಳು. Thank you.